ನೆಕ್ಸ್ಟ್ ಅಳತೆ ಕ್ರಾಸ್ ಬ್ಯಾಕ್. ಕ್ರಾಸ್ ಬ್ಯಾಕ್ ಅನ್ನೋದನ್ನು ಯಾಕೆ ತೆಗಿಬೇಕು ಅಂತ ಹೇಳಿದ್ರೆ, ಇಲ್ಲಿ ಕ್ಲೈಂಟ್ ವೇರ್ ಮಾಡಿರುವಂತಹ ಬಟ್ಟೆಯಲ್ಲಿ ಶೋಲ್ಡರ್ ಪಾಯಿಂಟ್ಸ್ ಕೂಡ ಔಟ್ ಆಗಿದೆ, ಕ್ರಾಸ್ ಬ್ಯಾಕ್ ಅನ್ನುವ ಅಳತೆ ಕೂಡ ಔಟ್ ಆಗಿದೆ, ಕಂಕುಳಿನಲ್ಲಿ ಹೆಚ್ಚು ನೆರಿಗೆಗಳು, ರಿಂಕಲ್ಸ್ ಅನ್ನೋದು ಬರ್ತಾ ಇದೆ. ರಿಂಕಲ್ಸನ್ನು ಅವಾಯ್ಡ್ ಮಾಡೋದಕ್ಕೋಸ್ಕರ ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ಶೋಲ್ಡರ್ ಪಾಯಿಂಟ್ಸ್ ಎಲ್ಲಿ ಎಂಡ್ ಆಗ್ತಾ ಇದೆ, ಎಲ್ಲಿ ಅಳತೆ ತೆಗೆದು ನಾವು ಮಾರ್ಕ್ ಮಾಡಿದ್ದೀವಿ ಅಲ್ಲಿಂದ ಯಾವುದೇ ಅಳತೆ ಆಗಿರಬಹುದು, ನಾಲ್ಕೂವರೆಯಿಂದ ಐದು ಇಂಚು ನೀವು ಡೌನಿಗೆ ಬನ್ನಿ ಉದ್ದದಲ್ಲಿ. ನಂತರ ಆ ಐದು ಇಂಚು ನಾಲ್ಕೂವರೆ ಇಂಚು ಎಲ್ಲಿ ತೆಗೆದಿದ್ದೀರಾ ಅಲ್ಲಿಂದ ಮೆಷರ್ಮೆಂಟ್ ಟೇಪ್ ಸ್ಟ್ರೈಟಾಗಿ ಹಿಡಿದು ಕ್ರಾಸ್ ಬ್ಯಾಕ್ ಅಳತೆಯನ್ನು ತೆಗಿಬೇಕು. ಅಥವಾ ಕಂಕುಳಿನ ಮಧ್ಯಭಾಗ ಮಧ್ಯಭಾಗದಿಂದ ಒನ್ ಇಂಚ್ ಡೌನಿಗೆ ಬಂದು ಒಂದು ಇಂಚ್ ಡೌನಿಗೆ ಬಂದು ಈ ರೀತಿ ಸ್ಟ್ರೈಟ್ ಹಿಡಿದು ಎಲ್ಲಿಗೆ ಒಂದು ಎಕ್ಸಾಕ್ಟ್ ಕಂಕುಳಿನ ಶೇಪ್ ಬರ್ತಾ ಇದೆ ಅಂತ ಅಂದಾಜು ಮಾಡಿ ಎಕ್ಸಾಕ್ಟ್ ಮೆಷರ್ಮೆಂಟ್ ತೆಗಿಬೇಕು. ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ, ಗೊತ್ತಾಗತ್ತೆ ನಿಮಗೆ. ನಾನು ಎಲ್ಲಿ ಹಿಡಿತಿದ್ದೀನಿ ಮೆಷರ್ಮೆಂಟ್ ಅನ್ನೋದನ್ನು ಅಬ್ಸರ್ವ್ ಮಾಡಿ. ನಾನು ತುಂಬ ಸೆಂಟರಿಗೂ ಹಿಡಿತಾ ಇಲ್ಲ, ತುಂಬ ಡೌನಿಗೂ ಹಿಡಿತಾ ಇಲ್ಲ. ಕಂಕುಳಿನ ಸುತ್ತಳತೆಯ ಮಧ್ಯಭಾಗದ ಒನ್ ಇಂಚ್ ಡೌನಿಗೆ ಹಿಡಿತಾ ಇದ್ದೀನಿ. ಕ್ರಾಸ್ ಬ್ಯಾಕ್ ತೆಗೆದಿಲ್ಲ ಅಂತ ಹೇಳಿದ್ರೆ ಬ್ಲೌಸ್ಗಳಲ್ಲೂ ಕೂಡ ಈಗ ಕ್ಲೈಂಟ್ ಹೇಗೆ ವೇರ್ ಮಾಡಿದ್ದಾರೆ, ಬಟ್ಟೆಯಲ್ಲಿ ಹೇಗೆ ರಿಂಕಲ್ ಬರ್ತಿದೆ, ಬ್ಲೌಸಲ್ಲೂ ಕೂಡ ಇದೇ ಪ್ರಾಬ್ಲಮ್ ಫೇಸ್ ಮಾಡ್ತೀವಿ. ಎಕ್ಸಾಕ್ಟ್ ಬಾಡಿ ಫಿಟ್ ಬೇಕು ಅಂತ ಹೇಳಿದ್ರೆ ಕಂಪಲ್ಸರಿ ಕ್ರಾಸ್ ಬ್ಯಾಕ್ ಅಳತೆಯನ್ನು ತೆಗೀಲೇಬೇಕು. ಇಲ್ಲ ಅಂತ ಹೇಳಿದ್ರೆ ಹೆಚ್ಚು ರಿಂಕಲ್ಸ್ ಬರುತ್ತೆ, ಬ್ಲೌಸ್ ಚೆನ್ನಾಗಿ ಕಾಣೋದಿಲ್ಲ. ಆ ರಿಂಕಲ್ ಅವಾಯ್ಡ್ ಮಾಡೋದಕ್ಕೋಸ್ಕರ ಕ್ರಾಸ್ ಬ್ಯಾಕ್ ಅನ್ನುವ ಅಂತಹ ಅಳತೆಯನ್ನು ನಾವು ತೆಗಿಬೇಕಾಗತ್ತೆ. ನಂತರ ಕ್ಲೈಂಟಿನ ಬಟ್ಟೆಯನ್ನು ವೇರ್ ಮಾಡಿರೋದು ನೀವು ನೋಡ್ತಾ ಇದ್ದೀರಾ. ನಾನಿಲ್ಲಿ ಕ್ರಾಸ್ ಬ್ಯಾಕ್ ಹಿಡಿತಾ ಇದ್ದೀನಿ, ಅಳತೆ ಹದಿಮೂರು ಇಂಚ್ ಬರ್ತಾ ಇದೆ. ಬಟ್ ಕ್ಲೈಂಟ್ ವೇರ್ ಮಾಡಿರುವಂತಹ ಬಟ್ಟೆ ಹದಿಮೂರು ಇಂಚಿಗಿಂತ ಜಾಸ್ತಿ ಇದೆ, ಹೊರಗಡೆ ಹೋಗ್ತಾ ಇದೆ, ಅವರ ಅಳತೆಗಿಂತ ಹೊರಗಡೆ ಕಾಣಿಸ್ತಾ ಇದೆ. ಆ ಹೊರಗಡೆ ಹೋಗುವಂತಹ ಬಟ್ಟೆಯನ್ನು ಅವಾಯ್ಡ್ ಮಾಡೋದಕ್ಕೋಸ್ಕರ ಈ ಕ್ರಾಸ್ ಬ್ಯಾಕ್ ಅನ್ನೋದನ್ನು ಕಂಪಲ್ಸರಿ ತೆಗಿಬೇಕು. ಎಕ್ಸ್ಟ್ರಾ ಹೊರಗಡೆ ಅಳತೆ ಹೋದಾಗ ಈ ರೀತಿ ಕಾಣುತ್ತೆ ಶೇಪ್. ಈ ರೀತಿ ಕಾಣಬಾರ್ದು. ಎಕ್ಸಾಕ್ಟ್ ಕಂಕುಳಿನ ಅಳತೆ ಏನಿದೆ, ನಮ್ಮ ಒಂದು ಉದ್ದ ಏನಿದೆ, ಆ ಶೇಪ್ ಕರೆಕ್ಟಾಗಿ ನಮಗೆ ಕ್ಲಿಯರಾಗಿ ಗೊತ್ತಾಗಬೇಕಲ್ವಾ. ಸೊ ಇಲ್ಲಿ ಕ್ರಾಸ್ ಬ್ಯಾಕ್ ಕೂಡ ಔಟ್ ಆಗಿದೆ, ಶೋಲ್ಡರ್ ಪಾಯಿಂಟ್ಸ್ ಕೂಡ ಔಟ್ ಆಗಿದೆ. ಅದನ್ನೆಲ್ಲ ಅವಾಯ್ಡ್ ಮಾಡಬೇಕು ಅಂದರೆ ಎಕ್ಸಾಕ್ಟ್ ಮೆಷರ್ಮೆಂಟ್ ತೆಗೆದಾಗ ಮಾತ್ರನೇ ನೀವು ಅದನ್ನು ಅವಾಯ್ಡ್ ಮಾಡಿ ಎಕ್ಸಾಕ್ಟ್ ಫಿಟ್ ಅನ್ನೋದನ್ನು ಕೊಡಬಹುದು. ಸೊ ಅದರಿಂದ ಕಂಪಲ್ಸರಿ ನಮ್ಮ ಒಂದು ಕ್ರಾಸ್ ಬ್ಯಾಕ್ ಅಳತೆಯನ್ನು ಬ್ಲೌಸ್ಗಳಿಗೆ ತೆಗೀಲೇಬೇಕು. ಇಲ್ಲ ಅಂತ ಹೇಳಿದ್ರೆ ಈಗ ಕ್ಲೈಂಟ್ ವೇರ್ ಮಾಡಿದ್ದಾರೆ ನೋಡಿ, ಎಷ್ಟು ಗುಡ್ಡೆಯಾಗಿ ಬಟ್ಟೆ ಒಂದು ರಿಂಕಲ್ಸ್ ಅನ್ನೋದು ನೆರಿಗೆಗಳು ಕೂರ್ತಾ ಇದೆ. ಈ ನೆರಿಗೆಗಳು ಕೂರೋದನ್ನ ಅವಾಯ್ಡ್ ಮಾಡಬೇಕು. ಬಟ್ಟೆ ಹಾರ್ಮೋಲ್ ಶೇಪಿಂದ ಹೊರಗಡೆ ಬಂದಿರೋದನ್ನ ಅವಾಯ್ಡ್ ಮಾಡೋದಕ್ಕೋಸ್ಕರ ನಾವು ಕ್ರಾಸ್ ಬ್ಯಾಕ್ ಅಳತೆಯನ್ನು ಎಲ್ಲರಿಗೂ ತೆಗಿಲೇಬೇಕು. ಸೊ ಇವತ್ತು ನಾವೇನು ಕಲ್ತ್ಕೊಂಡ್ವಿ? ಬ್ಯಾಕ್ ಸೈಡಲ್ಲಿ ಕಂಕುಳಿನ ಕ್ರಾಸ್ ಬ್ಯಾಕ್ ಹೇಗೆ ತೆಗೆಯೋದು ಅಂತ ಕಲ್ತ್ಕೊಂಡಿದ್ದೀವಿ.